ನಗು ಬಡಿ ಬೈತಾನೆ, ತಾತಲ ಮಾತಾನೆ ಒರಿತಾನೆ ಅಂತ ಅನ್ಕೊಂಡಿದ್ದೆ ನಾನು. ನಗು ಇತ್ತನ್ನು ಮಾತಾನೆ ಅಂತ ಅನ್ಕೊಂಡಿಲ್ಲ. ಬಡಲ್ಲ ಅನ್ನೋಡು ಕಾಕ ಮನೇಲಿ ಬಿಟ್ಟಿದ್ದು ಮಾತಾಡ್ಬಿಟ್ಟವನೆ. ನಾನು ಹಂಗೆ ಹುಡುಕ ಹೋಗೋದು? ನಂಗೆ ಬೊಚ್ಚು ಹೆಂಗೆ ಕರ್ಕೊಂಡದೆ ತಿಳಿತಾ ಇಲ್ಲ. ಏನ್ ಮಾಡೋದು? ಫೋನು ಇಲ್ಲ, ನಂಬರು ಗೊತ್ತಿಲ್ಲ ನಂಗ. ಎಲ್ಲಿಗೆ ಹೋಯೋದ್ ನಾನು? ಎಂತನು ಮೋತ ಮಾಡ್ಬಿಟ್ಟು ನಗು? ಯಾಕೆ ಹಿಂಗೆಲ್ಲ ಮಾಡ್ಬಿಟ್ಟು ನಗು? ನಮ್ಮ ಅಪ್ಪನ ಕಡೆ ಒತ್ತಡ ಏನ್ ಮಾಡ್ತಾನೋ ಏನೋ. ಲಪ್ಪ, ನಾನು ಇಲ್ಲಿದ್ದೀನಿ, ಬನ್ನಿ ಕಗೋಗ ಮನೆ ಕಳಪ್ಪ. ನಂಗೆ ಆತದಲ್ಲಪ್ಪ, ಇಲ್ಲೆಲ್ಲ ಇಡಕ ಕಗೋಗಲ್ಲಪ್ಪ. ಲಪ್ಪ, ಲಮ್ಮ.
ಅಯ್ಯೋ ಒಳ್ಳೆ ಹುಡುಗಿ ನೀನು, ರಾತ್ರಿ ಎಲ್ಲ ಅಳ್ತಾನೆ ಇದೆಯಲ್ಲಮ್ಮ, ಯಾಕಮ್ಮ ಅಳ್ತಾ ಇರೋದು ನೀನು? ಯಾಕೆ ಅಳ್ತಾ ಇರೋದು? ಸುಮ್ಮನೆ ಇರು, ಅಳ್ಬೇಡ, ಸುಮ್ಮನೆ ಇರು. ನಾನು ಕೂಲಿ ಮಾಡ್ಕೊಂಬಂದು ಕಾಸು ಕೊಡ್ತೀನಿ ನಿಂಕ, ನೀನು ನಿಮ್ಮೂರ್ಗ ಹೋಗಿ ಅಂತೆ. ಸುಮ್ಮನೆ ಇರು, ಅಳ್ಬೇಡ, ಸುಮ್ಮನೆ ಇರು.
ತಾತ, ನಂಗೆ ಬೊಚ್ಚ ಕಕ್ಕ ಬರಲ್ಲ, ಹ್ಯಾಂಗೋಗೈಕು ಅಂತ ತಿಳಿಯಲ್ಲ ನಂಗ.
ಅಯ್ಯೋ ಈ ಹಾಳಾದು ನಂಗೂ ತಿಳಿದಲ್ಲಮ್ಮ, ಓದಕ್ಕ ಬರೆಯೋಕ್ಕ ಬರಲ್ಲ. ಹಾಂ, ಒಳ್ಳೆ ಕೆಲಸ ಆಗೋಯ್ತೆ. ಹ್ಞೂ ನೋಡೋಣ ಇರು, ದೇವ್ರವನೇ ದಾರಿ ತೋರಿಸ್ತಾನೆ. ಅಲ್ಲೇ ಹ್ಞೂ ಊಟ ಕೊಡ್ತಾರೆ ಇಂದಿರಾ ಕ್ಯಾಂಟೀನಾಗ, ಅಲ್ಲಿ ಊಟ ತಗೊಂಬಂದು ಕೊಡ್ತೀನಿ, ತಿನ್ಬಿಟ್ಟು ಮನೆಗೆ ಇರು. ನಾನು ಕೂಲಿ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಅಳ್ಬೇಡ, ಸುಮ್ಮನೆ ಇರೋ. ಎಲ್ಲೇ ನಿಮ್ಮ ಯಜಮಾನ?
ಮೋತಗಾಡ ಅನ್ನೋ ತಾತ ಅವನು ನನ್ನ ಬಿಟ್ಟಿದ್ದು ಹೊಲ್ತೋಗ ಕಣ್ಣನ ಬೆಂಗುಡ್ಕ ಬಂದವನೆ. ನನ್ನ ಬಿಟ್ಟಿದ್ದು ಹೊರ್ಟೋಗ್ಬಿಟ್ಟವನೆ.
ಅಯ್ಯೋ ಪಾಪಿ, ಏನು ತಿಳಿಯಲ್ಲ ಅನ್ಸದೆ. ನಿಮ್ಮ ಅಪ್ಪನು ನಿಮ್ಮಮ್ಮನೂ ಅವರೇನಮ್ಮ?
ಹ್ಞೂ ತಾತ, ನಮ್ಮಪ್ಪನು ನಮ್ಮಮ್ಮನು ಇಬ್ಬರು ಅಣ್ಣೋರು ಎಲ್ಲಾರು ಅವರೇ. ನನ್ನ ಮಗಳು ನಮ್ಮ ಅಣ್ಣ ಮಗಳನ್ನ ಮದುವೆ ಮಗನ್ಲು, ಅದಕ್ಕೆ ಇವನು ತಾಪ ಮಗನ್ ನನ್ನ ಇಲ್ಲಿ ಬಿಟ್ಟಿದ್ದು ಹೊರ್ಟೋಗ್ಬಿಟ್ಟವನೆ.
ಅಲ್ಲ, ನಿಮ್ಮ ನಿನ್ನ ಮಗಳು ನಿಮ್ಮ ಅಣ್ಣ ಮಗನ ಮದುವೆ ಮಾಡ್ಕೊಂಡು ಹ್ಞೂ ಮಾಡ್ಕೊಳ್ಳಿ ಬಿಡು, ಸ್ವಾದ್ರತೆ ಮಗಳು ತಾನ ನಿನ್ನ ಮಗಳು, ಮಾಡ್ಕೊಂಡು ಚೆನ್ನಾಗಿರ್ಲಿ ಬಿಡು.
ಇವನಿಗೆ ಇಷ್ಟ ಇಲ್ಲಂತೆ, ಅದಕ್ಕೆ ನನ್ನನ್ನ ಇಲ್ಲಿ ಬಿಟ್ಟಿದ್ದು ಹೊರ್ಟೋಗ್ಬಿಟ್ಟವನೆ.
ಅಯ್ಯ ಯಾವ ನೀವನು ಸರಿಲ್ಲಮ್ಮ, ಅವನು ಸರಿಲ್ಲ. ಅಳ್ಬೇಡ ಸುಮ್ಮನೆ ರಮ್ಮ, ದೇವರು ಒಂದಲ್ಲ ಒಂದು ದಾರಿ ತೋರಿಸ್ತಾನೆ. ಅಲ್ಲಿವರೆಗೂ ಇಲ್ಲೇ ಇರಿ ಅಂತ, ನನ್ನ ಮಗಳಿದ್ದಂಗಿದೆಯಾ ನೀನು, ಅಳ್ಬೇಡ ಸುಮ್ಮನೆ ಇರು, ಅಳ್ಬಾರ್ದು.
ಓ, ಇದೇನೇನು ಅದ್ಯಾರನ್ನೋ ಕರ್ಕೊಂಬಂದಿಕೊಂಬಿಟ್ಟಿದ್ಯಾ?
ಓ ಬಾಮ್ಮ ಸುಬ್ಬಮ್ಮ.
ಇದ್ಯಾರಣ ಇವ್ರಿಗೆ?
ಅಯ್ಯೋ ರಾತ್ರಿ ಪಾಪ ಬಸ್ ಸ್ಟ್ಯಾಂಡಾಗ ಕುತ್ಕೊಂಡು ಅಳ್ತಾ ಇದ್ಲು. ಓ ನಾನು ಕರ್ಕೊಂಬಂದೆ ನಮ್ಮ ಮನೆ ಕೈಗೆ, ನಮ್ಮ ಕರ್ಗೇನು ಆ ಕಡೆ ಬಿದ್ದೀವನು ಹೋಗಿ ಗಲಾಟೆ ಮಾಡ್ತಾ ಇದ್ನೋ, ಉಗ್ದು ಕರ್ಕೊಂಬಂದೆ.
ಓ ಯಾರೋ ಸಾವುಕಾರ ಮನೆ ಹುಡುಗಿ ಇದ್ದಂಗವಳೆ.
ಹ್ಞೂ.
ಯಾವೂರಮ್ಮಯ್ಯ?
ನಮ್ಮಡು ನಂದಿ ಬೆಟ್ಟ, ಸಿದ್ದಾಪುರ.
ನಂದಿ ಬೆಟ್ಟ ಸಿದ್ದಾಪುರ ಯಾವೂರ ತಿಳಿದಮ್ಮ. ಅಳ್ಬೇಡ ಸುಮ್ಮನೆರು, ಯಾಕೆ ಅಳ್ತಾ ಇದೆಯಾ? ಒಳ್ಳೆಯವನು ಪಾಪ ಹೆಣ್ಣು. ಓ ಸುಮ್ಮನೆರು.
ಅವ್ರ ಯಜಮಾನ್ನೇ ಕರ್ಕೊಂಬಂದು ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟವನೆ ಪಾಪ.
ಅಯ್ಯೋ ಅವನು ಬಾಯ್ಕ ಮುಣ್ಣಾಕ ಅವನ್ಕೇನು ಬಂದಿತ್ತು ರೋಗ?
ಹುಡುಗಿರು ಅಷ್ಟು ಪೆದ್ಲು. ಹ್ಞೂ ಮಾತು ಸರಿಯಾಗಿ ಬರಲ್ಲ, ತೊದ್ಲು ಮಾತು. ಅದಕ್ಕೇನ ಬಿಟ್ಬಿಟ್ಟು ಹೋದ್ನೋ ಏನೋ.
ಕಾಲನೇ ಸರಿಯಿಲ್ಲ ತಕಣ. ಹ್ಞೂ ಚೆನ್ನಾಗಿರೋರ್ಗೆ ಕಾಲ ಇಲ್ಲ, ಇನ್ನು ಇಂಥ ಪೆದ್ದ ಹುಡುಗಿನ ಬಿಡ್ತಾರಾ? ಅಯ್ಯೋ ಪಾಪ. ಎಲ್ಲ ಕೆಲ್ಸಕ್ಕೆ ಬರಿಲ್ಲೇನು?
ಓ ಬರ್ತೀರಮ್ಮ, ನಡೀರಿ ನಡೀರಿ.
ಬಾ, ನಾನು ಹೋಗಿರ್ತೀನಿ ಬಾ. ನಾವು ಇಲ್ಲ ಇರಮ್ಮ, ಎತ್ತು ಹೋಗಬೇಡ. ನೀನು ಎತ್ತನ ಆಚೆಗೆ ಹೋಗಿದ್ದಿ ಅಂದ್ರೆ ಅಷ್ಟೇ ಇನ್ನ. ಹ್ಞೂ ಸರಿಲ್ಲ ಜನ, ಬೆಂಗಳೂರು ಪೇಟೆಗ ಸರಿಲ್ಲ ಜನ, ಇಲ್ಲೇ ಇರಬೇಕು. ಅಟ್ಟಾಗ ಬಾಕ್ಲಾಕ ಇಲ್ಲೇ ಇದ್ರೆ ಸರಿ, ಇಲ್ಲ ಅಂತಂದ್ರೆ ಜನರು ಉರ್ದು ಬುಕ್ ಹಾಕ್ಬಿಡ್ತಾರೆ, ಸರಿಲ್ಲ.
ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಹ್ಞೂ ಇಲ್ಲೇ ಇರು.
ಇಲ್ಲೇ ಇರಮ್ಮ, ಎಲ್ಲೂ ಹೋಗಬೇಡ.
ಹ್ಮ್, ಇಲ್ಲೇ ಇರ್ತೀನಿ. ಲಪ್ಪ ಲಪ್ಪ, ನಂಗೆ ನಗು ಬೇಡ. ನಾನು ಇನ್ಮೇಲೆ ನಗು ಜೊತೆಗೆ ಇರಲ್ಲ, ನಾನು ಒಬ್ಬಳೇ ಇರ್ತೀನಿ. ನಗು ಬೇಡ ನಂಗ. ನಾನು ಅವನ ಜೊತೆಗೆ ಇರಲ್ಲ, ನನಗೆ ಬೇಡ ಅವನು. ಲಪ್ಪ ಲಪ್ಪ ಲಪ್ಪ.
ಕಾರುಣ್ಯ ಬಾ, ಟಿಫನ್ಗೆ ಹೋಗೋಣ.
ತಮ್ಮ ನಮ್ಮ ಅಮ್ಮನ ಫೋನ್ ಸ್ವಿಚ್ ಆಫ್ ಬತ್ತೈತಲ್ಲ.
ಇನ್ಯಾರು ನಿಮ್ಮ ಅಪ್ಪನ ದೂರ್ವಾಸ ಮುನಿನೇ ಕೆಲಸ ಮಾಡ್ತಾನೆ. ಇನ್ನು ಫೋನ್ ಮಾಡ್ತಾ ಇರ್ತಾಳೆ ಅಂತ ಕಿತ್ಕೊಂಡು ಸ್ವಿಚ್ ಆಫ್ ಮಾಡ್ತಾನೆ ಅಷ್ಟೇ.
ಹೌದಾ, ಹಂಗೆ ಮಾಡ್ತಾರಂತೆ ನಮ್ಮ ಪಪ್ಪ.
ಹ್ಞೂ ಫೋನ್ ಸ್ವಿಚ್ ಆಫ್ ಮಾಡಿರ್ತಾನೆ, ಇನ್ನು ನೀನು ಫೋನ್ ಮಾಡ್ತೀಯಾ ಅಂತ.
ಹ್ಞೂ ಸರಿ ನಡಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಆಮೇಲೆ ನಮ್ಮ ಅಮ್ಮನ ಫೋನ್ಗೆ ಫೋನ್ ಮಾಡಿಬಿಟ್ಟು ಮಾತಾಡಿ ಅಂತೆ ಬಾ. ನಮ್ಮ ಅಮ್ಮನ ತೊಗೊಂಡೋಗಿ ಫೋನ್ ಕೊಡ್ತಾರೆ, ನಿಮ್ಮಪ್ಪ ಹೆಂಗೂ ಸ್ಕೂಲ್ಗೆ ಹೋಗಿರ್ತಾನೆ, ಮಾತಾಡ್ತಾರೆ ಬಾ.
ಹ್ಞೂ ಸರಿ ಆಯಿತು, ಸಾವಿತ್ರಿ ಹತ್ರ ಫೋನಾಗೆ ಮಾತಾಡ್ತೀನಿ ಬಿಡು.
ಹೇಳೋ ಕೈಲಾಶು.
ಅಪ್ಪ ಅಮ್ಮನ ಫೋನ್ ಎಲ್ಲಪ್ಪ, ಫೋನ್ ಸ್ವಿಚ್ ಆಫ್ ಬತ್ತೈತೆ.
ನಾನೇ ಫೋನ್ ಸ್ವಿಚ್ ಆಫ್ ಮಾಡಿ ಬಿಸಾಕಿದ್ದೀನಿ.
ಯಾಕಪ್ಪ?
ಯಾಕಪ್ಪ ಅಂತಂದ್ರೆ ನಿನ್ನ ತಂಗಿ ಮಾಡಿರೋ ಗನಂದಾರಿ ಕೆಲ್ಸಕ್ಕಪ್ಪ.
ಏನು ಮಾಡಿದ್ಲಪ್ಪ ಕಾರುಣ್ಯ?
ಕಾರುಣ್ಯನು ರಾಮು ಮದುವೆ ಮಾಡ್ಕೊಂಡವ್ರಪ್ಪ.
ಓ ಹೌದಾ? ಅಲ್ಲಪ್ಪ ನಮಗೆಲ್ಲ ಹೇಳ್ತೀರಾ, ಅದೇನಂತ ಇಷ್ಟು ಬೇಗ ಮದುವೆ?
ಲೇ ಏನೋ ಓ ಹೌದಾ ಅಂತ ಇದೆಯಾ? ಹಾಂ, ಇದು ನಿನಗೆ ಖುಷಿ ಪಡೋ ವಿಷಯ ಅಂತ ಕೇಳಿಸ್ತಾಯ್ತಾ?
ಅಲ್ಲಪ್ಪ ಯಾವತ್ತಿದ್ರು ಅವರಿಬ್ರು ಮದುವೆ ಆಗ್ಬೇಕಾಗಿತ್ತು ತಾನೇ, ಇವಾಗ ಮದುವೆ ಆಗೈತಲ್ಲ, ಇನ್ನೇನು ಮಾಡಕತ್ತೈತೆ?
ಏನು ನಾನು ಯಾವತ್ತೋ ಹೇಳಿದ್ದೆ? ನಾನು ಯಾವತ್ತು ಹೇಳಿದ್ದೆ ರಾಮಗೂ ಕಾರುಣ್ಯಗೂ ಮದುವೆ ಅಂತ? ನಾನು ಯಾವತ್ತಾದ್ರೂ ನಿನ್ನ ಹತ್ರ ಆಗಲಿ ನಿಮ್ಮ ಅಮ್ಮನ ಹತ್ರ ಆಗಲಿ ಹೇಳಿದ್ದೆ ನಾನು?
ನೀನು ಹೇಳಿಲ್ಲ ಅಂತಂದ್ರು ಮನೆಗೆ ದೊಡ್ಡವರೆಲ್ಲನೂ ಡಿಸೈಡ್ ಮಾಡಿದ್ರಲ್ಲಪ್ಪ ರಾಮು ಕಾರುಣ್ಯಾಗ ಮದುವೆ ಅಂತ. ಹಾಂ ಅಮ್ಮನೇಲಪ್ಪ, ಅಮ್ಮನ ಕೈಲಿ ಫೋನ್ ಹಂಗೆ ಕೊಡಪ್ಪ.
ಇಲ್ಲ, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಮನೆಗೆ ಹೋದ್ಮೇಲೆ ಮಾಡಿಸ್ತೀನಿ ಬಿಡು.
ಅಪ್ಪ, ಹೆಂಗೋ ರಾಮು ಕಾರುಣ್ಯ ಮದುವೆ ಅಂತ ದೊಡ್ಡವರೆಲ್ಲ ಡಿಸೈಡ್ ಮಾಡಿದ್ರು. ಇವಾಗ ಮದುವೆ ಆಗೋಗೈತೆ. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ ನೀನು, ಆಯ್ತಾ? ರಾಮು ಏನು ಕಡಿಮೆ ಏನಿಲ್ಲ, ಅವನು ಚೆನ್ನಾಗವನೆ. ಅವರಿಬ್ರು ಖುಷಿಯಾಗಿರ್ಲಿ, ನೀನು ಸುಮ್ಮನೆ ಇದ್ಬಿಡು. ಇವಾಗ ಮದುವೆ ಅಂತ ಮಾಡಿದ್ರೆ ಎಷ್ಟೆಲ್ಲ ದುಡ್ಡು ಖರ್ಚಾತಾಯ್ತು, ಇವಾಗ ಉಳಿತಾಯ ಆಯ್ತು ಅಂತ ಖುಷಿ ಪಡು ನೀನು.
ಲೇ, ನನ್ನ ಮಗಳನ್ನ ಬೇರೆಯವ್ರು ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದು, ನನ್ನಿಂದ ನನ್ನ ಮಗಳನ್ನ ದೂರ ಮಾಡೋರೆ ನಿಮ್ಮ ತಾತನವರು. ಇದು ಯಾವ್ದು ನ್ಯಾಯ?
ದೂರ ಏನು ಮಾಡಿಲ್ಲ, ಅವ್ರು ಒಬ್ರನ್ನೊಬ್ರು ಇಷ್ಟಪಟ್ಟಿದ್ರು, ಮದುವೆ ಮಾಡ್ಕೊಂಡವ್ರೆ. ನೀನು ಸುಮ್ಮನೆ ಇರಪ್ಪ. ನಾನು ಇವಾಗ ಏನಕ್ಕೆ ಫೋನ್ ಮಾಡಿದ್ದಂದ್ರೆ, ಅಪ್ಪ, ಅಖಿಲಮ್ಮ ಅವ್ರಿಗೆ ಗೊತ್ತಲ್ಲ ನಿಂಗೆ?
ಹಾಂ, ಅದೇನೋ ಹೇಳು. ಹ್ಞೂ, ಗೊತ್ತಲ್ಲ, ಅಖಿಲಮ್ಮ ಶಂಕರಪ್ಪ. ಹ್ಞೂ, ಅಯ್ಯಪ್ಪನ ದೊಡ್ಡ ಕಾಂಟ್ರಾಕ್ಟ್ ಅಲ್ಲ ಬೆಂಗಳೂರಾಗೆ.
ಹ್ಞೂನಪ್ಪ, ಅದು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಾಗಿತ್ತಪ್ಪ.
ಏನು?
ಅಪ್ಪ, ಅವ್ರ ಮಗಳು ಚರಣ್ಯನ ನಾನು ಇಷ್ಟಪಡ್ತಾ ಇದ್ದೀನಪ್ಪ. ಗೊತ್ತಲ್ಲಪ್ಪ, ಅವರು ಅವರು ಶ್ರೀಮಂತರೇ. ಅದಕ್ಕೆ ಅಖಿಲಮ್ಮ ಅಂತ ಹೇಳಿದ್ರು, ಒಂದ್ಸತಿ ನಿಮ್ಮ ಅಪ್ಪ ಅಮ್ಮನ ನಮ್ಮ ಮನೆಗೆ ಕರೆಸು ಅಂತ ಹೇಳಿದ್ರಪ್ಪ. ನಿನಗೂ ಅಂತಂದರೆ ನಾನು ಮದುವೆ ಆಗ್ತೀನಿ, ಇಲ್ಲ ಅಂತಂದರೆ ಇಲ್ಲಪ್ಪ.
ನನ್ನ ಮಗನ ಬುದ್ಧಿ ನನಗೆ ಗೊತ್ತಿಲ್ಲೇನೋ? ಹಾಂ, ನಾನು ಹಾಕಿದ ಗೆರೆ ನೀನು ದಾಟಲ್ಲ. ಇವಳವಳೆ ಕಾರುಣ್ಯ ನನ್ನ ಮಾನ ಮರ್ಯಾದೆ ತೆಗೆದುಬಿಟ್ಲು, ನನ್ನ ಮನ್ಸಿಗೆ ನೆಮ್ಮದಿ ಇಲ್ದಂಗೆ ಮಾಡಿಬಿಟ್ಲು. ಏನು ವರದಕ್ಷಿಣೆ ಏನು ಕೊಡ್ತಾರಂತೋ? ಹಾಂ, ವರದಕ್ಷಿಣೆ ಜಾಸ್ತಿ ಕೊಡಬೇಕು. ಬೆಂಗಳೂರಾಗ ನಿನ್ಕೊಂದು ಮನೆ ಕೊಡಬೇಕು, ಆಯಿತಾ?
ಅಲ್ಲಪ್ಪ, ಅವಳು ಓದವಳೆ, ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಐವತ್ತರವತ್ತು ಸಾವಿರ ಸಂಬಳ ತತ್ತಾಳೆ ತಿಂಗಳಿಗೆ. ಹಾಂ, ಅಂಥದ್ರಲ್ಲಿ ನಾವು ವರದಕ್ಷಿಣೆ ಕೇಳೋದು ತಪ್ಪಲ್ಲೇನಪ್ಪ? ನೀನು ಅವಳ ತಂದೆಯು ಸಂಬಳ ಎಲ್ಲ ನಮಗೆ ಕೊಡ್ತಾಳೆ ತಾನೇ, ಅವ್ರ ಅಪ್ಪ ಅಮ್ಮನಿಗೇನು ಕೊಡಲ್ಲಲ್ಲ?
ಆದರೂ ವರದಕ್ಷಿಣೆ ಕೊಡಬೇಕು, ಆಯಿತಾ?
ನೀನು ಒಂದ್ಸರಿ ಅವ್ರ ಮನೆಗೆ ಬಂದು ಹೋಗಪ್ಪ.
ಸರಿ, ಈ ಭಾನುವಾರ ಬರ್ತೀನಿ.
ಹ್ಞೂ ಸರಿನಪ್ಪ, ಅಮ್ಮನ್ನೂ ಕರ್ಕೊಂಬಾಪ.
ಏಯ್, ನಿಮ್ಮ ಅಮ್ಮನಿಗೆ ಏನೋ ಗೊತ್ತಾತೈತೆ? ನಿಮ್ಮ ಅಮ್ಮನ ಏನು ಬೇಕಾಗಿಲ್ಲ ಬರೋದು, ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಬರ್ತೀನಿ.
ಹ್ಞೂ ಸರಿನಪ್ಪ, ನೀನು ಬಂದಮೇಲೆ ಅಮ್ಮನ ಹತ್ರ ಮಾತಾಡ್ಸಪ್ಪ.
ಹಾಂ ಹಾಂ,
ಹ್ಞೂ ಸರಿನಪ್ಪ, ಆಯಿತು.
ನಿಮ್ಮ ಅಮ್ಮನ ಇದ್ರೆ ತಾನೇ ಮಾತಾಡ್ಸೋಕ್ಕೆ. ಎಲ್ಲ ಆಳ್ಬಿದ್ದು ಹೋದ್ಲು, ಯಾರು ಗೊತ್ತು? ನನ್ನ ಮಗಳನ್ನ ನನ್ನಿಂದ ದೂರ ಮಾಡ್ತೀರಾ? ಇವಾಗ ನಿಮ್ಮ ಮಗಳನ್ನ ನಿಮ್ಮಿಂದ ದೂರ ಮಾಡಿದ್ದೀನಿ. ಅದೇನು ಮಾಡ್ತೀರೋ ಮಾಡ್ಕೊಳ್ರಿ, ನಾನು ನೋಡೇ ಬಿಡ್ತೀನಿ. ಅದೆಲ್ಲಿ ಹುಡುಕ್ತಾರೋ ಹುಡುಕ್ಲಿ.
ಲೇ ತೆಗಿ, ತೆಗಿ, ಎದ್ದೇಳಕಂತ ಚವಜಮ್ಮನಿ ಎಲ್ಲಿರೋದು? ಏ ತೆಗಿ, ತೆಗಿ, ತೆಗಿ. ಇವಳು ಬರೀ ಮಾತಾಗ ಹೇಳಿದ್ರೆ ಅಲ್ಲ, ತಮಾರ್ ಅಂತ ತೊಡಕು ಸಚಿನ್ ನೋಡಿ ಇವಾಗ ಒಂದೇತು.
ಏಯ್ ಹಾಳಾದೋಳೆ, ಯಾಕೆ ಹಿಂಗೆ ಹೊಡಿತಾ ಇದೆಯಾ?
ಲೇ ಎದ್ದೇಳ ಲೇ, ಯಾರು ಇವಳು? ನಿಮ್ಮ ಅಮ್ಮನ್ ತೂತಾಳ್ ನೋಡೆ. ಚವಜಮ್ಮನ ಅಡ್ಗೆ ಮಾಡಕ್ಕಂತ ಎದ್ದೇಳೆ.
ಹೋಗಲೇ, ನಾನು ಅಡ್ಗೆನೂ ಮಾಡಲ್ಲ, ಯಾವುದು ಮಾಡಲ್ಲ.
ಏ ಎದ್ದೇಳೆ.
ಏಯ್ ಹೋಗೆ ಚಳಿ. ಓಹ್, ಉಳ್ಕೊಂಡು ಮಾಡೋಕ್ಕೇನು ಕೆಲಸ ಇಲ್ಲ, ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟವಳೆ. ಹೋಗೆ ನೀನು.
ಇರು ಇರು, ಚವಜಮ್ಮನ ಕಾಕ ಬತ್ತೀನಿ ಇರ. ಮಾ ಚವಜಮ್ಮ, ತಿರುಗ ನುಗ್ಗೋಚಂದು ಮಗ ಮುತ್ತವಳೆ ಇವಳು, ತೇಗಿ ಬಡಾಲಂತೆ.
ಎಬ್ಬರ್ಸೆ ಅವಳನ್ನ, ಎಬ್ಬರ್ಸೆ. ಇಲ್ಲಿ ಮಲ್ಕೊಳಕ ಬಂದಿರೋದು ಅವಳು. ಓ, ಬರ್ತಾ ಆಡ್ಕಿತ್ತಿದ್ದಂಗೆ ಅವಳೆ ಇವಳು.
ಏ ತಾತಿಗೆ
ಏ ಬೀಳ್ತಾವಳೆ ಎವಳವಳೆ ಜಾನು ನಿಂಕ ಹೋಗ ಇಲ್ಲಿಂದ, ಬಾಯಿ ಮುಚ್ಕೊಂಡು ನೀನು, ನಂಗೆ ನಿದ್ದೆ ಬರ್ತದೆ.
ಚೌಟಮ್ಮ ಜಿಚ್ಚಿ ಬರ್ತಾಳ ಅಂತ ಅವಳಕ.
ಒಂದು ಆಕೆ ಸರಿಯಾಗಿಲ್ಲ ಇವಳು, ಯಾವಳು ಇವಳು ಜಾನು? ಆಕೆ ಒಂದು ಮೋ ಏನಮ್ಮ ನಿಂದು ಗೋಳು? ಎದ್ದಳ ಮೇಲಕ್ಕೆ ನಮ್ಗೆ ಹೊಲ ಕೊಯ್ಯೋದದೆ, ಹೊಲಕ್ಕೆ ಹೋಗ್ಬೇಕು ಬರ ಇಲ್ಲಿ. ಎದ್ದಳ ಮೇಲಕ್ಕೆ ನಾವು ತಾಟ್ಕೋಬೇಕು, ಹೊಲ ಕೊಯ್ಯೋತದೆ. ಇನ್ನ ಮಳೆ ಬೇರೆ ಏನೋ ಜಡಿ ಗಿಡಿ ಇಟ್ಕೊಂತದಂತೆ, ತೆನೆ ಕೊಯ್ದು ಮನೆಗೆ ತಂದು ಹಾಕ್ಬೇಕು ಹಳೆ ಮನೆಗೆ. ಎದ್ದೇಳೆ. ಅಲ್ಲಮ್ಮ ಅಲ್ಲಿ ನೆಮ್ಮದಿ ಇಲ್ಲ ಅಂತ ಇಲ್ಲಿಗೆ ಬಂದ್ರೆ ನೀವೇ ನಿಂತ ಕಟ್ಟ ಕೊಡ್ತಾ ಇದ್ದೀರಿ ನಂಕ. ಲೇ ಇಲ್ಲಿ ನೆಮ್ಮದಿಯಾಗಿ ಇದೆಯಂತ ಎದ್ದೇಳ ಮೇಲಕ್ಕೆ. ಯಾರು ಕಿತ್ತು ಬಿಸಾಕಲೆ ಜಾನು. ಜಾನು ಸ್ಕೂಲ್ಗೆ ಹೋಗೋ ಟೈಮ್ ಆಗ್ತದೆ, ಅವಳಿಗೆ ಮ್ಯಾಗಿನ ಪಾಗಿನ ಮಾಡಿ ಕೊಡು. ಆ ತರಕಾರಿ ಎಲ್ಲ ಹಚ್ಚಿಕ್ಕಿದ್ದೀನಿ, ಸಾರು ಮಾಡು. ಸಾರು ಮಾಡ್ಬಿಟ್ಟು ಚಿಕ್ಕನ್ನ ಕಳಿಸ್ತೀನಿ, ಆ ಬಿರಿನ ಕಳಿಸ್ಬೇಕು ಊಟ. ಮಾತಾಡೆ. ಹ್ಞೂ ಸರಿ ಹೋಗು, ಎಂಟು ಮುದ್ದೆ ಕಳಿಸು. ಏನಮ್ಮ ಹೇಳಿದ್ದು? ಎಂಟು ಮುದ್ದೆನೆ, ಹತ್ತು ಮುದ್ದೆ ಮಾಡು, ಎಂಟು ಮುದ್ದೆ ಕಳಿಸು, ಹನ್ನೆರಡು ಪಾವು ಅಕ್ಕಿ ಇಕ್ಕೋ. ಆಯಮ್ಮನು ಗೌರಮ್ಮನು ಬರ್ತಾಳೆ, ಆ ಜಾಗ್ವಾರನು ಬರ್ತಾಳೆ, ಅವ್ರದ್ದೆಲ್ಲ ಬೇಡ ಊಟಗಳ. ನಾವು ಎಷ್ಟು ಜನ ಇದ್ದೀರಿ? ನಾನು, ಗುಂಡಜ್ಜಿ, ಅಂಬುಜಜ್ಜಿ, ಆಮೇಲೆ ಸಾವಿತ್ರಿ, ದೊಡ್ಡೋನು, ನಿಮ್ಮಪ್ಪನು,
ಏ ದೊಡ್ಡೋಣ ನಿಮ್ಮ ಅಪ್ಪನ, ಚಿತ್ತಾಣ ನಮ್ಮ ಅಪ್ಪನ.
ಯಾವನ ಒಬ್ರು. ಆಮೇಲೆ ಗೌರಜ್ಜಿ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಊಟ ಬೇಡ. ಕರೆಕ್ಟಾಗಿ ಎಂಟು ಮುದ್ದೆ ಇಟ್ಟು ಹನ್ನೆರಡು ಪಾವು ಅಕ್ಕಿ ಇಕ್ಕು. ನೀನು ಬಾಯಿ ಮುಚ್ಕೊಂಡು ಹೋಗಿ. ನಿಂಗೇನು ಮಗಳೇನೋ ಕರುಣೆನೇ ಇಲ್ಲ. ಆ ರಾಮನು ಕಾರುಣ್ಯ ಮದುವೆ ಮಾಡ್ಕೊಂಡು ಹನಿಮೂನ್ಕಂತ ಅಮೇರಿಕಕ್ಕೆ ಹೋಗವ್ರೆ. ಹ್ಞೂ ನಂಗೆ ಯಾವುದೋ ಈ ಗಾಸರ. ನೀನು ಮದುವೆ ಮಾಡ್ಕೊಳೋದು ಶೈತಾನನ್ನೆಲ್ಲ ಕಲಿಸಿರಿಲ್ಲ ನೀವು ನಿಮ್ಮ ತಾತನ. ನೀನು ನ್ಯಾಯವಾಗಿ ನಾವು ಹೇಳ್ದಂಗೆ ನೋಡ್ಸಿದ ಹುಡುಗನ ಮದುವೆ ಮಾಡ್ಕೊಂಡಿದ್ರೆ ಅಮೇರಿಕಾಗೂ ಕಳ್ಸೋರು, ಇನ್ನೊಂದು ಊರ್ಗೂ ಕಳ್ಸೋರು. ನೀನು ಮಾಡ್ಕೊಂಡಿದ್ದ ಕೆಲಸ ನೀನು ಅನ್ಬೋಕ್ಸು ನೋಡು, ಅವರೆಲ್ಲ ಹೆಂಗೆ ಬದುಕ್ತಾವ್ರೆ. ಅಲ್ಲ ರಾಮನು ಇಷ್ಟು ಬೇಗ ಏನಕ್ಕೆ ಮದುವೆ ಮಾಡ್ಕೊಂಡಿರೋದು? ಏನು ಇನ್ನೂ ಎರಡು ದಿನ ಹೋಗಿದ್ರೆ ಆತ ಇರಲಿಲ್ಲ. ಸಾಲದ ಹೇಳು ಇಪ್ಪತ್ತಾರು ವರ್ಷ. ಹ್ಞೂ ಅಲ್ಲ ಅಮೇರಿಕಕ್ಕೆ ಅದಕ್ಕೆ ಇದಕ್ಕೆ ಹೋಗೋ ದುಡ್ಡು ಏನು ಭದ್ರವಾಗಿ ಇಕ್ಕಿದ್ರೆ ನಾಳೆ ಬೆಳಗ್ಗೆ ಏನಕ್ಕನ ಆಗಲ್ಲ. ಏನಕ್ಕೆ ಹಿಂಗೆಲ್ಲ ದುಂದು ವೆಚ್ಚ ಮಾಡ್ತಾ ಇರೋದು? ಲೇ ಅವ್ರ ಕತೆ ಅವ್ರದ್ದು, ನಮ್ಮ ಕತೆ ನಮ್ಮದು. ಒಬ್ರನ್ನ ನೋಡಿ ಯಾಕೆ ಮೈ ಪರ್ಸ್ಕೊಬೇಕು? ಅವ್ರ ಮಕ್ಕಳು ನೋಡಿ ಹೆಂಗೆ ಬದುಕ್ತಾವೆ. ನನಗೆ ಬಂದದೆ ಹಣೆ ಬರ. ನಿನ್ನಂತ ಕಿತ್ತೋದಳನ್ನ ಎತ್ತು ಅಡುಗೆ ಮಾಡಿ ಸಿಕ್ಕೋನ್ನ ಕಳಿಸ್ತೀನಿ. ಕಳಿಸಿಲ್ಲ ಊಟ ಅಂತಂದ್ರೆ ಏನು ಮಾಡ್ತೀನಿ ನೋಡ್ತಾ ಇರೋ. ಥೂ, ಅದೇನೋ ಹೇಳ್ತಾರಲ್ಲ, ಬೆಂಕಿಯಾಗಿಂದ ಸೀದಾ ಎಣ್ಣೆ ಬಂಡ್ಲಕ್ ಬಿದ್ನಿ ಅನ್ನಂಗಾಯ್ತು ನನ್ನ ಕತೆ.
ಏ ತೇಯಿ ನಂಗೆ ತಿಡಪತಿ ಮಕ್ಕಳು ಬಾಚುಕ ನಂಚು ಬಾಚುಕ ಬಿಡಿನ ಬಾ.
ಏಯ್ ಹೋಗೆ ಬಾಯಿ ಮುಚ್ಕೊಂಡ, ಹೋಗೆ ಬಾಯಿ ಮುಚ್ಕೊಂಡ ಇಲ್ಲಿಂದ
ಏ ಇಚುಕ ಟಮಾಟದ ಬಾರ, ನಾನು ನರಿ ಆಯಿದ್ದೀನಿ, ಬಟ್ಟೆ ಹಾಕೋಣಕ್ಕೆ ಅಚ್ಚೆ.
ಹೋಗಿ ಇಲ್ಲಿಂದ ಅಂದ್ರೆ ಓದ್ತಾ ಇರ್ಬೇಕು.
ಗೀತಾ ಆಂಟಿ, ಗೀತಾ ಆಂಟಿ,
ಅಡುಗೆ ಮಾಡ್ಬೇಕಂತ ಅಡುಗೆ ಅಲ್ಲಿ ಮಾಡಿ ಮಾಡಿ ಸುಸ್ತಾಗಿ ಇಲ್ಲಿಗೆ ಬಂದಿದ್ದೀನಿ. ಏನೋ ನನ್ನ ಮಗ ಎರಡು ದಿನ ನೆಮ್ಮದಿಯಾಗಿರ್ಲಿ ಅನ್ನೋದೇ ಇಲ್ಲ ನಮ್ಮಮ್ಮನು. ಹೆಂಗ ಅರ್ಥ ನೋಡು. ಏನಮ್ಮ ಜಾನು,
ಗೀತಾ ಆಂಟಿ, ನಂಗೆ ಇತ್ತಳು ಬತ್ತು ಬರೋ ಟೈಮ್ ಆಯ್ತು. ತೇಯಿ ನಂಗೆ ಊಟ ಮಾಡಕೊರ ಅನ್ನೋದು ಮಾಡ್ಕೊರಲ್ಲ ಅಂತಾಳೆ. ನಂಗೆ ಏನನ ಮಾಕೋರು ಬಾಚುಕ.
ಏನು ಬೇಕು?
ಆಗಿ ಮಾಕೋರು.
ಹ್ಞೂ ಬಾ, ಲಂಚ್ ಬಾಕ್ಸ್ ಮಾಡ್ಕೊಡ್ತೀನಿ ಬಾ. ಗೀತಿ ಅವಳೆಲ್ಲ ಮಾಡ್ತಾಳೆ ಬಿಡು, ನನ್ನ ಪಾಡಕ್ಕೆ ನಾನು ಮಲ್ಕೊಂತೀನಿ, ನಂಗೇನು ಗಾಚಾರನ. ಲೇ ಲೇ ಜಾನು ಬರ ಇಲ್ಲಿ.
ಏನ ತೇಯಿ?
ಲೇ ಆ ಗೀತಾ ಆಂಟಿಗೆ ಹೇಳೋಗು ಅಡುಗೆ ಮಾಡ್ಬೇಕಂತೆ, ಹೊಲಕ ಹೊಲ ಕೊಯ್ಕ ಕೂಲರ್ ಬಂದವರಂತೆ ಅಂತ ಹೇಳೋಗು.
ಗೀತಾ ಆಂಟಿ, ಹ್ಞೂ.
ಅಡುಗೆ ಮಾಡಕ್ಕಂತೆ ನೀನು.
ನಾನು ಮಾಡಲ್ಲಮ್ಮ, ನನಗೆ ಎಳೆ ಮಗು, ಆ ಮಗುನ ಕಂಡು ಅನುಕೂಲ ಅಡುಗೆ ಮಾಡಕತ್ತೈತಾ? ನನ್ನ ಕೈಲಾಗಲ್ಲ. ನಿನ್ಗೆ ಮ್ಯಾಗಿ ಬೇಕಾ ಮಾಡ್ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಓದ್ತೀನಿ. ನಾನು ಮಾಡ್ಗಿಡೋಳಲ್ಲ ಅಡುಗೆ, ನನಗೇನು ಗಾಚಾರನ? ನನ್ಗೆ ಯಾರು ಹೇಳಿಲ್ಲ ಮಾಡು ಅಂತ.
ತೇಗಿ ಎಲ್ಲಿರೋದು?
ಹಾಂ, ಅವಳು ಹೇಳ್ಬಿಟ್ರೆ ನಾನು ಮಾಡ್ಬಿಡ್ಬೇಕಾ? ನಾನು ಮಾಡಲ್ಲ. ಬೇಕಾದ್ರೆ ಮಾಡ್ಕೊಂಡು ಬ್ಯಾಟಿರ ಬಿತ್ತಿಟ್ಟು ಬಿಡು. ನಡಿ, ಪಾಪನ್ ಮಲ್ಕೊಂಡವನೇ, ಬಟ್ಟೆಗಳು ಹಾಕೊಂಡಿದ್ದೆ ಏನು ಪರಮ್ಮ, ಬಸ್ ಕಚ್ತೀನಿ ನಡಿ. ನಿನ್ನ ಪಾಡಕ್ಕೆ ನೀನು ಹೋಗು. ಯಾರನ್ನ ಮಾಡ್ಕೊಳ್ಳಿ ಯಾರನ್ನ ಬಿಡಲಿ, ನಂಗೇನ ಬೇಕು? ನನ್ನ ಮಗನ ಗಲಾಟೆ ಮಾಡ್ತಾನಮ್ಮ, ನನ್ನ ಕೈಲಿ ಅಡುಗೆ ಮಾಡೋಕ್ಕಾಗಲ್ಲ. ಓ ಸಮೆ ಸಮೆ, ನೋಡ್ದಪ್ಪ ರಾತ್ರಿ ಅಳಿನೋ ಎಷ್ಟು ರಾಮಾಯಣ ಮಾಡಿದ್ನು? ಹಾಂ.
ಅಂಬುಜಿ, ಅವನಿಗೆ ಇಷ್ಟ ಇಲ್ದಿರೋ ಮದುವೆ ಆಗದೆ. ಅವನು ನೋವು ಮನ್ಸಿಗೆ ಬೇಜಾರು ಮಾಡ್ಕೊಂಡು ಏನೇನೋ ಮಾತಾಡ್ತಾನೆ, ಅದನ್ನು ನಾವು ಮನ್ಸಿಗೆ ಹಾಕ್ಕೊಳೋದು ಬೇಡ. ಅದು ಎಷ್ಟು ದಿನ ಹಾರಾಡ್ತಾನೋ ಹಾರಾಡಲಿ, ಅವ್ನ ಮನ್ಸಿಗೆ ಸಮಾಧಾನ ಆದಾಗ ಅವನೇ ಸರೋತಾನೆ. ಸುಮ್ಮನೆ ಬಿಟ್ಬಿಡು, ಸುಮ್ಮನೆ ಬಿಟ್ಬಿಡು. ನಾನು ರಾತ್ರಿ ನೋಡಿದೆ, ಸುಮ್ಮನೆ ಆಚೆಗೆ ಬಂದರೆ ಮಾತು ಮಾತು ಬೆಳೀತವೆ ಅಂತ ಸುಮ್ಮನೆ ಆಗೋಗಿದ್ನೆ. ಎಲ್ಲ ನೋಡ್ಕೊಂಡು ಬಿಡು, ಏನು ಮಾಡೋಕ್ಕಾಗಲ್ಲ. ಎಣ್ಣತ್ತೋರ್ ಸಂಕಟ ಏನು ಮಾಡೋಕ್ಕಾಗ್ತದೆ? ಅವ್ನು ಕೊಡೋದಕ್ಕೆ ಇಷ್ಟ ಇರಿಲ್ಲ. ಏನು ಮಾಡ್ತೀಯ? ಈ ಹುಡುಗರು ಒಬ್ರನ್ನೊಬ್ರು ಇಷ್ಟಪಟ್ಬಿಟ್ಟವ್ರೆ, ಇನ್ನು ಏನು ಮಾಡೋಕ್ಕಾಗಲ್ಲ. ನನ್ನ ಮಗಳನ್ನ ದೂರ ಮಾಡಿಬಿಟ್ರು, ನನ್ನ ಮಗಳನ್ನ ದೂರ ಮಾಡಿಬಿಟ್ರು ಅಂತ ಏನು ಮಾಡಿದ್ದೀರಿ ನಾವು? ಏನು ಮಾಡಿದ್ದೀರಿ ಹೇಳು? ಅಯ್ಯೋ, ಏನು ಹೇಳೋಣ ಅಂಬುಜಿ, ಏನೋ ಹೋಗಮ್ಮ, ಮನ್ಸ್ಕ ಬೇಜಾರು ನಂಗೆ. ಸುಮ್ಮನೆ ಏನೇನ ಮಾತಾಡಿದ್ರೆ ನನ್ನ ಮಗು ನೋವು ತಿಂತಾಳೆ, ನೋಡ್ದ ನಮ್ಮ ಅಪ್ಪನ ಮಾತಾಡ್ಬಿಟ್ನು ಅಂತ ಅಂತ ಬಾಯಿ ಮುಚ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಬಂದಿದ್ಲೇನು ಸರಸ್ವತಮ್ಮನ?
ಇಲ್ಲ, ಬಂದಿಲ್ಲ. ಅಯ್ಯ ಬಂದರು ಅದಕ್ಕೂ ಸಾಯ್ತಾನೆ, ಅದಕ್ಕೆ ಅವಳು ಬರಲ್ಲ. ಅವಳು ಪಾಡ್ಕೊಂಡು ಮನೆಯಾಗಿದ್ಬಿಡ್ತಾಳೆ.
ಎಲ್ಲ ನೋಡ್ಕೊಳ್ಳಿ ಬಿಡು, ಏನು ಮಾಡೋಕ್ಕಾಗ್ತದೆ? ಇವನ್ಗೊಂದು ಬುದ್ಧಿ ಕಲಿಸ್ಬೇಕು, ಎಲ್ಲದಕ್ಕೂ ಟೈಮ್ ಬರಬೇಕು. ಟೈಮ್ ಅನ್ನೋದು ಬಂದರೆ ಆವಾಗ ಬುದ್ಧಿ ಕಲಿಸ್ಬೇಕು.
ಏನೋ ಹೋಗಪ್ಪ, ರಾಮನು ದುಡ್ಕ್ಬಿಟ್ನೇನೋ ಅಂತ ಅನ್ಸದೆ ನಂಕ. ಹ್ಞೂ, ಏನು ಪ್ರಪಂಚದಾಗ ಯಾವ ಹೆಣ್ಣುಗಳೇ ಇರಲಿಲ್ಲ, ಯಾರನ್ನೋ ಮಾಡ್ಕೊಂಡಿದ್ರೆ ಆಗಿತ್ತಪ್ಪ. ಇವನು ಈ ಸಾವು ಸಾಯ್ತಾನೆ, ಆತ ಅವಳಿಗೂ ನೆಮ್ಮದಿ ಇಲ್ಲ, ಸರಸ್ವತಿಗೂ ಈ ಕಡೆ ನಮಗೂ ನೆಮ್ಮದಿ ಇಲ್ಲ. ಏನು ಸಾವು ಸಾಯ್ತಾನೆ ನೋಡಪ್ಪ. ಥ್ವ, ಬೇಜಾರಾಗ್ಬಿಟ್ಟದೆ ನಂಗಂತೂ. ದುಡುಕಿ ಏನಾರ ಮದುವೆ ಮಾಡ್ಕೊಂಬಿಟ್ನಾ ಇವನು, ಯಾಕನ ಮಾಡ್ಕೊಂಡು ಅನ್ಸ್ತದೆ ಇವಾಗ. ಮುಂಚೆ ಎಲ್ಲ ಅಯ್ಯೋ ಯಾವಾಗ ಮಾಡ್ಕೊಂತಾರೆ ಮದುವೆ ಅನಿಸ್ತಾ ಇತ್ತು, ಇವಾಗ ಅದು ಯಾಕನ ಮಾಡ್ಕೊಂಡು ನಮ್ಮನ್ನ ನರ್ಕಕ್ಕೆ ತಳ್ಳಕ್ಕೆ ಮಾಡ್ಕೊಂಡೇನೋ ಅಂತ ಅನ್ಸುತ್ತೆ.
ಎಲ್ಲನ ಬಡ್ಕೊಂಡ್ಲಿ ಬಿಟ್ಬಿಡು, ಎಲ್ಲನ ಬಡ್ಕೊಂಡ್ಲಿ, ಏನನ ಮಾಡ್ಕೊಂಡ್ಲಿ, ಸುಮ್ಮನೆ ಇದ್ಬಿಡು ನೀನು. ಏನೂ ಮಾತಾಡೋಕ್ಕೋಗ್ಬೇಡ ನೀನು. ಅವ್ನು ಬಂದು ಎಷ್ಟನ ಕೂಗ್ಲಿ, ಎಷ್ಟನ ಬಡ್ಕೊಂಡ್ಲಿ, ಏನೂ ಮಾತಾಡಬೇಡ. ನಿನ್ನ ಪಾಡಕ್ಕೆ ನೀನು ಸುಮ್ಮನೆ ಇದ್ಬಿಡು. ನಾ ನಾವೇನ ಮಾತಾಡೋಕ್ಕೋದ್ರೆ ನೀವು ಹೆಂಗಸ್ರು ಮಾತಾಡಿದ್ರೆ ಒಂಥರ ಲೆಕ್ಕ, ನಾವು ಗಂಡಸ್ರು ಮಾತಾಡಿದ್ರೆ ಸುಮ್ಮನೆ ಅದು ದೊಡ್ಡದಾಗ್ತದೆ. ಇನ್ನು ಸರಸ್ವತಮ್ಮನ ಬೇಜಾರು ಮಾಡ್ಕೊಂತಾಳೆ.
ಹ್ಞೂ ಸರಿ ನಡಿ.
ಮುಂದುವರಿಯುವುದು.